ಹಲೋ, ನಮಸ್ತೆ. ಇದು Spardha Kranthi YouTube channel. ನಾನು ದ್ಯಾಮೇಶ್. ಸ್ನೇಹಿತರೆ, ಅಮೆರಿಕದ ಅಧ್ಯಕ್ಷೀಯ ಅಭ್ಯರ್ಥಿ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೇಲಿನ ಹತ್ಯಾ ದಾಳಿ ಬಳಿಕ ಜಗತ್ತಿನ ಬೇರೆ ಬೇರೆ ದೇಶಗಳ ವಿವಿಐಪಿರವರ ರಕ್ಷಣೆ ಬಗ್ಗೆ ಚರ್ಚೆ ನಡೆಯುತ್ತಿವೆ. ಅಮೆರಿಕದಲ್ಲಿ ಸೀಕ್ರೆಟ್ ಸರ್ವಿಸ್ ಭದ್ರತೆ ನೀಡುತ್ತಿದ್ದರೆ ಭಾರತದಲ್ಲಿ ವಿಶೇಷ ಭದ್ರತಾ ದಳ ಎಸ್ಪಿಜಿ ಪ್ರಧಾನಿಯ ಭದ್ರತೆ ನೋಡಿಕೊಳ್ಳುತ್ತಿದೆ. ವಿಶೇಷವೆಂದರೆ ಎಸ್ಪಿಜಿ ಪಡೆ ಒಂದು ಬಾರಿಯೂ ಸಹ ತೊಂದರೆಯಾಗದಂತೆ ಪ್ರಧಾನಿಯ ಭದ್ರತೆ ನೋಡಿಕೊಳ್ಳುತ್ತಿದೆ. ಹಾಗಾದರೆ ಈಗೇಕೆ ಇಷ್ಟೊಂದು ಚರ್ಚೆ ಇದರ ಬಗ್ಗೆ ಅಂತ ಕೇಳಬಹುದು. ಸ್ನೇಹಿತರೆ, ಇತ್ತೀಚೆಗಷ್ಟೇ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಭದ್ರತೆ ಒದಗಿಸುವಲ್ಲಿ ಅಲ್ಲಿನ ಸೀಕ್ರೆಟ್ ಸರ್ವಿಸ್ ವಿಫಲವಾಗಿದೆ ಎಂಬುವಂತಹ ಆರೋಪ ಬಲವಾಗಿ ಕೇಳಿಬರುತ್ತಿದೆ. ವೇದಿಕೆಯ ಅತ್ಯಂತ ಸಮೀಪದಲ್ಲಿಯೇ ದುಷ್ಕರ್ಮಿಯೊಬ್ಬ ಮನೆ ಮೇಲೆ ಕುಳಿತು ಟ್ರಂಪ್ ಅವರತ್ತ ಗುಂಡು ಹಾರಿಸಿದ್ದು ಹೇಗೆ ಎಂಬ ಪ್ರಶ್ನೆಗಳು ಸಹ ಉದ್ಭವವಾಗಿವೆ. ಅತಿ ಗಣ್ಯರ ಭದ್ರತೆ ವಿಚಾರದಲ್ಲಿ ಅವರು ಪಾಲ್ಗೊಳ್ಳುವ ಸಮಾರಂಭದ ಸುತ್ತಮುತ್ತಲಿನ ಜಾಗಗಳು ಇವರ ಉಸ್ತುವಾರಿಯಲ್ಲಿಯೇ ಇರುತ್ತವೆ. ಆದರೂ ಈ ಭದ್ರತೆ ಲೋಪ ಆಗಿದ್ದಾದರೂ ಹೇಗೆ? ಸದ್ಯ ಅಮೆರಿಕದಲ್ಲಿ ಈ ಬಗ್ಗೆಯೂ ಚರ್ಚೆಗಳಾಗುತ್ತಿವೆ. ಈ ರೀತಿ ಅಮೆರಿಕಕ್ಕೆ ಹೋಲಿಸಿಕೊಂಡರೆ ಎಸ್ಪಿಜಿ is best. ಸದ್ಯ ಅಮೆರಿಕದ ಸೀಕ್ರೆಟ್ ಸರ್ವಿಸ್ ಪಡೆಗೆ ಹೋಲಿಕೆ ಮಾಡಿದರೆ ಭಾರತದಲ್ಲಿ ಸ್ಪೆಷಲ್ ಪ್ರೊಟೆಕ್ಷನ್ ಫೋರ್ಸ್ ಅಥವಾ ವಿಶೇಷ ಭದ್ರತಾ ಪಡೆ ಎಸ್ಪಿಜಿ ಕೆಲಸ ಶ್ಲಾಘನಾರ್ಹ. ಪ್ರಧಾನಿ ಮತ್ತು ಅವರ ಕುಟುಂಬದ ಸದಸ್ಯರ ಭದ್ರತಾ ಉಸ್ತುವಾರಿ ಹೊತ್ತಿರುವ ಇದು ಎಲ್ಲಿಯೂ ಲೋಪಗಳಾಗದಂತೆ ಕಾರ್ಯನಿರ್ವಹಿಸುತ್ತಿದೆ. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಹತ್ಯೆ ಬಳಿಕ ದೇಶದಲ್ಲಿ ಎಸ್ಪಿಜಿಯನ್ನು ಸ್ಥಾಪಿಸಲಾಗಿದೆ. ಇದರಲ್ಲಿ ಕಾರ್ಯನಿರ್ವಹಿಸುವ ಭದ್ರತಾ ಸಿಬ್ಬಂದಿಯ ಸಂಖ್ಯೆ ಮೂರು ಸಾವಿರ. ಅಂದರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇದನ್ನು ಸ್ಥಾಪಿಸಲಾಗಿದ್ದು, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇದಕ್ಕೆ ಕಾನೂನಿನ ಮಾನ್ಯತೆ ಸಿಕ್ಕಿತ್ತು. ಬಳಿಕ ಇದು ಪ್ರಧಾನಿಯ ವೈಯಕ್ತಿಕ ಭದ್ರತೆ, ನಿವಾಸ ಭದ್ರತೆ ಮತ್ತು ಪ್ರಯಾಣದ ಭದ್ರತೆಯನ್ನು ನೋಡಿಕೊಳ್ಳುತ್ತಿದೆ. ಭಯೋತ್ಪಾದನೆ, ಬಂಡಾಯ ಮತ್ತು ಇತರ ರೀತಿಯ ಹಿಂಸಾಚಾರ ಸೇರಿದಂತೆ ಭಾರತದ ಆಂತರಿಕ ಭದ್ರತಾ ಸವಾಲುಗಳನ್ನು ಮೆಟ್ಟಿ ನಿಂತು ಪ್ರಧಾನಿ ಸೇರಿ ಅತಿ ಗಣ್ಯರಿಗೆ ಭದ್ರತೆ ಒದಗಿಸುತ್ತಿದೆ. ಇದು ಪ್ರಧಾನಿ ಮತ್ತು ಅವರೊಂದಿಗೆ ವಾಸಿಸುವ ಕುಟುಂಬದ ಸದಸ್ಯರಿಗೆ ಮಾತ್ರ ಭದ್ರತೆ ಒದಗಿಸುತ್ತದೆ. ಇದರಲ್ಲಿ ಮೂರು ಸಾವಿರ ಭದ್ರತಾ ಸಿಬ್ಬಂದಿ ಮತ್ತು ತರಬೇತಿ ಪಡೆದ ಶ್ವಾನ ಪಡೆಯೂ ಸಹ ಇರುತ್ತದೆ. ಎಸ್ಪಿಜಿ ಮೇಲೆ ಕೇಂದ್ರ ಸರ್ಕಾರಕ್ಕೆ ಸಂಪೂರ್ಣ ಅಧಿಕಾರವಿದ್ದು, ಗಣ್ಯ ವ್ಯಕ್ತಿಗಳಿಗಿರುವ ಬೆದರಿಕೆ ಆಧಾರದ ಮೇಲೆ ರಕ್ಷಣೆ ನೀಡುತ್ತದೆ.
ಸ್ನೇಹಿತರೆ, ಭಾರತದಲ್ಲಿನ ಭದ್ರತಾ ವರ್ಗಗಳ ಬಗ್ಗೆ ನೋಡೋದಾದ್ರೆ ನಮ್ಮಲ್ಲಿ X, Y, Y plus, Z ಮತ್ತು ಝೆಡ್ ಪ್ಲಸ್ ವರ್ಗದಲ್ಲಿ ಭದ್ರತೆ ನೀಡಲಾಗುತ್ತದೆ. ಎಸ್ಪಿಜಿ ಪ್ರಧಾನಿಗೆ ಮಾತ್ರ ಭದ್ರತೆ ಒದಗಿಸುತ್ತದೆ. ಹಾಗಾದರೆ ಝೆಡ್ ಪ್ಲಸ್ ಭದ್ರತೆ ಹೇಗಿರಲಿದೆ? ಎಸ್ಪಿಜಿ ನಂತರ ಝೆಡ್ ಪ್ಲಸ್ ಭದ್ರತೆಯು ಅತ್ಯುನ್ನತ ಮಟ್ಟದ ಭದ್ರತಾ ರಕ್ಷಣೆಯಾಗಿದೆ. ಈ ಭದ್ರತೆಯಲ್ಲಿ ಐವತ್ತೈದು ಸಿಬ್ಬಂದಿ, ಸಿಆರ್ಪಿಎಫ್ ಕಮಾಂಡೋಗಳು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಭದ್ರತೆ ಒದಗಿಸಲಿದ್ದಾರೆ. ಗುಪ್ತಚರ ಮಾಹಿತಿಯ ಆಧಾರದ ಮೇಲೆ ಅಗತ್ಯವಿದ್ದರೆ ರಾಷ್ಟ್ರೀಯ ಭದ್ರತಾ ಪಡೆ ಎನ್ಎಸ್ಜಿ ಕಮಾಂಡೋಗಳ ರೂಪದಲ್ಲಿ ಹೆಚ್ಚುವರಿ ರಕ್ಷಣೆಯನ್ನು ಸಹ ನೀಡಲಾಗುತ್ತದೆ. ಭದ್ರತಾ ರಕ್ಷಣೆಯಲ್ಲಿ ಬುಲೆಟ್ ಪ್ರೂಫ್ ವಾಹನ ಮತ್ತು ಮೂರು ಪಾಳಿಗಳಲ್ಲಿ ಬೆಂಗಾವಲು ಕೂಡ ಸೇರಿದೆ. ಝೆಡ್ ಪ್ಲಸ್ ಭದ್ರತಾ ಪಡೆಯು ಕಮಾಂಡೋಗಳು ಪರಿಣಿತ ಸಮರ ಕಲೆಗಳು ಮತ್ತು ನಿರಾಯುಧ ಯುದ್ಧ ತರಬೇತಿಯನ್ನು ಪಡೆದಿರುತ್ತಾರೆ. ನಮ್ಮ ದೇಶದಲ್ಲಿ ಅತ್ಯುನ್ನತ ಮಟ್ಟದ ಭದ್ರತೆಯನ್ನು ಒಳಗೊಂಡಿವೆ. ಝೆಡ್ ಭದ್ರತೆ. ಝೆಡ್ ದೇಶದ ಮೂರನೇ ಅತ್ಯುನ್ನತ ಮಟ್ಟದ ಭದ್ರತಾ ರಕ್ಷಣೆಯಾಗಿದ್ದು, ಕಮಾಂಡೋಗಳು ಮತ್ತು ಪೊಲೀಸರೊಂದಿಗೆ ಇಪ್ಪತ್ತೆರಡು ಸಿಬ್ಬಂದಿಯನ್ನು ಒಳಗೊಂಡಿದೆ. ಝೆಡ್ ವರ್ಗದ ಅಡಿಯಲ್ಲಿ ಖಾಸಗಿ ವ್ಯಕ್ತಿಯು ಭದ್ರತಾ ರಕ್ಷಣೆಗಾಗಿ ಪಾವತಿ ಮಾಡಿ ರಕ್ಷಣೆ ಪಡೆಯಬಹುದು. ವೈ ಮಟ್ಟದ ಭದ್ರತೆ. ಇದು ಭಾರತದ ನಾಲ್ಕನೇ ಭದ್ರತಾ ಹಂತವಾಗಿದ್ದು, ರಕ್ಷಣಾ ಕವಚವು ಹನ್ನೊಂದು ಸದಸ್ಯರ ಸಿಬ್ಬಂದಿಯನ್ನು ಒಳಗೊಂಡಿದೆ. ಎಕ್ಸ್ ಮಟ್ಟದ ಭದ್ರತೆ. ಇದು ಭಾರತದ ಐದನೇ ನಿರ್ಣಾಯಕ ಭದ್ರತಾ ಹಂತವಾಗಿದೆ. ಇಬ್ಬರು ಸಶಸ್ತ್ರ ಪೊಲೀಸರನ್ನು ಒಳಗೊಂಡ ಭದ್ರತೆ ಇದಾಗಿರುತ್ತದೆ. ನಮ್ಮ ದೇಶವು ಎದುರಿಸುವ ಭದ್ರತಾ ಸವಾಲುಗಳು. ಪ್ರಧಾನಿ ಮೋದಿ ಅವರ ಅಧಿಕಾರಾವಧಿಯಲ್ಲಿ ಎಸ್ಪಿಜಿ ಮೊದಲ ಸವಾಲು ಎದುರಿಸಿತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಆಗ ಪಂಜಾಬ್ನ ಫಿರೋಜ್ಪುರದಲ್ಲಿ ಪ್ರಧಾನಿಯವರು ತೆರಳುತ್ತಿದ್ದ ವಾಹನವು ಸಿಲುಕಿತ್ತು. ಆಗ ಕೊಂಚ ಗೊಂದಲವೂ ಉಂಟಾಗಿತ್ತು. ಅಲ್ಲದೆ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಧಾನಿ ಅವರ ನಿವಾಸದ ಬಳಿ ಇದ್ದಕ್ಕಿದ್ದಂತೆ ಗುಂಡಿನ ದಾಳಿ ನಡೆದು ಗೊಂದಲವಾಗಿತ್ತು. ಆದರೆ ಅದು ಆಕಸ್ಮಿಕವಾಗಿ ಆಡಿದ ಗುಂಡು ಎಂದು ತಿಳಿದು ನಿಟ್ಟುಸಿರು ಬಿಟ್ಟಿದ್ದರು. ಹಾಗಾದರೆ ಭಾರತದ ಭೌಗೋಳಿಕ ಸಮಸ್ಯೆಗಳು ಏನೇನು? ಸ್ನೇಹಿತರೆ, ಅಮೆರಿಕಕ್ಕೆ ಹೋಲಿಸಿದರೆ ಭಾರತದಲ್ಲಿ ಪ್ರಧಾನಿ ಅವರಿಗೆ ಭದ್ರತೆ ನೀಡುವುದು ಸವಾಲಿನ ಕೆಲಸ. ಇಲ್ಲಿ ಜನಸಂಖ್ಯೆಯ ಹೆಚ್ಚಳ, ರಾಜಕೀಯ ರ್ಯಾಲಿಗಳಲ್ಲಿ ಲಕ್ಷಾಂತರ ಜನ ಭಾಗಿಯಾಗುತ್ತಾರೆ. ಇಂಥ ಕಡೆಗಳಲ್ಲಿ ಪ್ರಧಾನಿಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳಬೇಕಾಗುತ್ತದೆ. ಅಷ್ಟೇ ಅಲ್ಲ, ನಗರಗಳಿಂದ ಗ್ರಾಮೀಣ ಪ್ರದೇಶದವರೆಗೂ ಕೂಡ ಪ್ರಧಾನಿ ಭೇಟಿ ನೀಡುವ ಕಡೆಗಳಲ್ಲಿ ಭದ್ರತೆ ನೀಡಬೇಕಾಗುತ್ತದೆ. ಅಲ್ಲದೆ ಬೇರೆ ಬೇರೆ ರಾಜ್ಯಗಳು, ಅಲ್ಲಿನ ಪರಿಸರ, ಭಾಷೆ, ವಾತಾವರಣಕ್ಕೆ ತಕ್ಕಂತೆ ಹೊಂದಿಕೊಂಡು ಎಸ್ಪಿಜಿ ಪ್ರಧಾನಿ ಸೇರಿ ಅತಿ ಗಣ್ಯರ ಭದ್ರತೆ ನೋಡಿಕೊಳ್ಳಬೇಕಾಗುತ್ತದೆ.
ಹಾಗಾದರೆ ರಾಷ್ಟ್ರಪತಿಗಳಿಗೆ ಯಾರು ಭದ್ರತೆ ನೀಡುತ್ತಾರೆ? ರಾಷ್ಟ್ರಪತಿಗಳಿಗೆ ಭದ್ರತೆ ನೀಡಲು ದಿಲ್ಲಿ ಪೊಲೀಸರ ಒಂದು ಮೀಸಲು ಪಡೆ ಕಾರ್ಯನಿರ್ವಹಿಸುತ್ತದೆ. ಇದು ರಾಷ್ಟ್ರಪತಿಗಳ ಜೊತೆಗೆ ರಾಷ್ಟ್ರಪತಿ ನಿವಾಸದ ಭದ್ರತೆಯ ಹೊಣೆಯನ್ನು ಸಹ ಹೊತ್ತಿರುತ್ತದೆ. ಹಾಗಾದರೆ ಭದ್ರತೆ ಹೇಗಿರುತ್ತದೆ ಪ್ರಧಾನಮಂತ್ರಿಗಳಿಗೆ? ಸಾಮಾನ್ಯವಾಗಿ ಪ್ರಧಾನಿ ಭದ್ರತೆ ವೇಳೆ ಎಸ್ಪಿಜಿ ಬ್ಲೂ ಬುಕ್ನ ಪ್ರೋಟೋಕಾಲ್ ಅನುಸರಿಸುತ್ತದೆ. ಅಂದರೆ ಅವರು ಭೇಟಿ ನೀಡುವ ರಾಜ್ಯದ ಜೊತೆ ಸಂಪರ್ಕ ಸಾಧಿಸಿ ಭದ್ರತೆಯ ಕಾರ್ಯವಿಧಾನದ ಬಗ್ಗೆ ನೋಡಿಕೊಳ್ಳುತ್ತದೆ. ಅಂದರೆ ಪ್ರಧಾನಿಗಳ ಭೇಟಿ ಬಗ್ಗೆ ಮೊದಲೇ ಆ ರಾಜ್ಯದ ಮುಖ್ಯಮಂತ್ರಿ, ಗೃಹ ಸಚಿವರು ಮತ್ತು ಪೊಲೀಸ್ ಮುಖ್ಯಸ್ಥರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಮುಂಚಿತವಾಗಿ ಮಾಹಿತಿಯನ್ನು ಹಂಚಿಕೊಳ್ಳಲಾಗುತ್ತದೆ. ಹಾಗೆಯೇ ಈ ಸಿದ್ಧತೆಗಳು ಕನಿಷ್ಠ ಒಂದು ತಿಂಗಳು ಮುಂಚಿತವಾಗಿ ಸಿದ್ಧತೆಗಳು ಆರಂಭಗೊಳ್ಳುತ್ತವೆ. ಕಡೆ ನಲವತ್ತೆಂಟು ಗಂಟೆಗಳ ಕಾಲ ಮಾತ್ರ ತೀರಾ ಸವಾಲಿನದ್ದಾಗಿರುತ್ತದೆ.